Sonalika Sikandar D I ನಲವತ್ತೇಳು ಆರ್ ಎಕ್ಸ್ ಹೊಸದ ಟ್ಯಾಕ್ಟ್ರ್, ಫಸ್ಟ್ ಓನರ್ ಗಾಡಿ ಯಾರೇ ಖರೀದಿ ಮಾಡ್ಕೊಳ್ಳೋದ್ರ ನಮ್ಮ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ, ಪೂರ್ತಿ ನೋಡಿರಿ. ಆಮೇಲೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ನಿಮ್ಗೆ ಈ ವಿಡಿಯೋದಾಗ ಈ ಥರದ ಮಾಡಲ, ಅದು ಯಾವ ಪಾಸಿಂಗ್ ಐತಿ, ಎಷ್ಟು ಎಚ್ ಪಿ ಐತಿ, ಆಮೇಲೆ ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಫೇಸ್ಬುಕ್ ಪೇಜ್ ಯಾರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ರಿ. ಅಲ್ಲಿ ಕೂಡ ಶೇರು, ಲೈಕು, ಕಮೆಂಟು ಮಾಡ್ಬೋದು, ಫ್ರೀದಾಗಿರ್ತಾವೆ. ಗೆಳೆಯರದು ಈ ವಿಡಿಯೋದಾಗ ಇನ್ನು ತೊಗೊಳೋರು ನೀವು ಗೆಳೆಯರು ಸೆಕೆಂಡ್ ಹ್ಯಾಂಡ್ ಐತಿ, ಆದ್ರೆ ತೊಗೊಳೋರು ನೀವು ಫಸ್ಟ್ ಓನರ್ ಅಂತ ಹೇಳ್ಯಾರ. ಮತ್ತು ಸೋನಾಲಿಕಾ ಸಿಕಂದರ್ ಡಿ I ನಲವತ್ತೇಳು ಆರ್ ಎಕ್ಸ್ ಐತಿ. ಗಾಡಿ ಮಾತ್ರ ಒಳ್ಳೇದೈತಿ. ಪೇಪರ್ಸ್ ಎಲ್ಲ ಫುಲ್ ಕ್ಲಿಯರ್ ಅದಾವ, ಫಸ್ಟ್ ಪಾರ್ಟಿ. ಆಮೇಲೆ ಟ್ಯಾಕ್ಟ್ರಿದ್ದು ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಐತಿ. ನಾಲ್ಕು ಹೊಸ ಕೇಸಿಂಗ್ ಟೈರ್ ಅದಾವ. ಒಂದು ಸ್ವಲ್ಪ ಕೂಡ ಯೂಸ್ ಮಾಡಿಲ್ಲ ಟ್ಯಾಕ್ಟ್ರ, ಅಂಥ ಟ್ಯಾಕ್ಟ್ರ್ ಐತಿ. ಈ ಟ್ಯಾಕ್ಟ್ರ್ ಯಾರು ಖರೀದಿ ಮಾಡುತ್ತಾರೆ ಅವರೇ ಫಸ್ಟ್ ಓನರ್ ಮಾಡಿಕೊಡ್ತೀವಂತ ಓನರ್ ಹೇಳ್ತಾ ಇದ್ದಾರೆ. ಮತ್ತು ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಹೋಗಿ ಬಿಜಾಪುರಕ್ಕೆ ಹೋಗಿ ನೋಡಿ ಖರೀದಿ ಮಾಡಿಕೊಡ್ರಿ. ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ, ಯಾವ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದ ವಿಡಿಯೋ ವಿಡಿಯೋದಾಗ ಹೇಳ್ತಾ ಬಂದಿದ್ದೀನಿ, ಹುಷಾರಾಗಿ ಖರೀದಿ ಮಾಡಿಕೊಡ್ರಿ ಗೆಳೆಯರೆ, ದಯವಿಟ್ಟು ಮೋಸ ಹೋಗಬೇಡ್ರಿ. ಆಮೇಲೆ ನಿಮಗೆ ಬೆಳೆಯುವ ಸೋನಾಲಿಕಾ ಸ್ವರಾಜ್ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ ಪೇಜಾಗ ಆಯಿತು, ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರಿದ ಈ ಥರದ ಸೋನಾಲಿಕಾ ಟ್ಯಾಕ್ಟ್ರದ ಪ್ರೈಸ ಹೇಳಿಲ್ಲ ಅವ್ರ. ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡಿಕೊಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.